ನಮಸ್ಕಾರ ಕನಸು ನ್ಯೂಸ್ಗೆ ಸ್ವಾಗತ ವಿವರ ಕೊಪ್ಪಳ ಜಿಲ್ಲೆ ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತಾರರಲ್ಲಿ ಪಹಣಿ ಪತ್ರಿಕೆ ಇದ್ದು ಅದರಲ್ಲಿ ಕಚ್ಚಾ ಲೇಔಟ್ಗಳನ್ನ ಮಾಡಿ ಎನ್ಎ ಮಾಡದೆ ಅಕ್ರಮವಾಗಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡುತ್ತಿದ್ದಾರೆ ಇದರಲ್ಲಿ ಬಡಪಾಯಿಗಳು ಕಾರ್ಮಿಕರು ಕೂಲಿ ಕಾರ್ಮಿಕರು ಬಂಡಿ ವ್ಯಾಪಾರಸ್ಥರು ಬೀದಿ ಬದಿ ಸಣ್ಣ ವ್ಯಾಪಾರಸ್ಥರು ತಮ್ಮ ನಿವೇಶನಕ್ಕಾಗಿ ಸಸ್ತಾ ಕಡಿಮೆ ದರದಲ್ಲಿ ಸಿಗುವ ಫ್ಲಾಟ್ಗಳನ್ನು ಹಕ್ಕು ಪತ್ರದ ಆಧಾರದ ಮೇಲೆ ಯಾವುದೇ ಸರ್ಕಾರದ ಸೌಲಭ್ಯಗಳನ್ನು ಮಾಡದೆ ಚರಂಡಿ ಮತ್ತು ಬೀದಿ ದೀಪ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ವಿದ್ಯುತ್ ಸಂಪರ್ಕದ ವ್ಯವಸ್ಥೆ ಮಾಡದೆ ಕರ್ಚಾ ಲೇಔಟ್ ಮಾಡಿ ಸಾರ್ವಜನಿಕರಿಗೆ ಓಡಾಡುವ ರಸ್ತೆ ಇಲ್ಲದೆ ಅಮಾಯಕರಿಗೆ ಮೋಸ ಮಾಡಿ ಹಣ ಸಂಪಾದನೆ ಮಾಡುವ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಬಡವರಿಗೆ ಪಂಗನಾಮ ಹಾಕುವರು ಮತ್ತು ಯಾರದೋ ಭೂಮಿಯಲ್ಲಿ ಜಿಪಿಎಸ್ ಪಡೆದುಕೊಂಡು ಅದರ ಮುಖಾಂತರ ಪಹಣಿ ಮಾಲೀಕರಿಂದ ಹಕ್ಕು ಪತ್ರ ನೀಡುವಂತೆ ಮಾಡಿ ತಾವು ಬರುವ ಆದಾಯವನ್ನ ಬಾಚಿಕೊಳ್ಳುತ್ತಾ ಮೋಸ ಎಸಗುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಸರ್ಕಾರದ ಸುತ್ತೋಲೆಗಳಿದ್ದರು ಕಂದಾಯ ಸಚಿವರು ಸನ್ಮಾನ್ಯ ಶ್ರೀ ಕೃಷ್ಣೆ ಬೈರೇಗೌಡರು ಈ ಕಚ್ಚಾ ಲೇಔಟ್ಗಳನ್ನ ಸರ್ಕಾರದ ಅನುಮತಿಯನ್ನ ಪಡೆಯದೆ ಎನ್ನೇ ಮಾಡಿಸದೆ ಅಕ್ರಮವಾಗಿ ಹಕ್ಕು ಪತ್ರದ ಆಧಾರದ ಮೇಲೆ ಫ್ಲಾಟ್ಗಳು ಮಾರಾಟ ಮಾಡುವುದು ದೊಡ್ಡ ಜಾಲವಿದೆ ಅಂತವರ ವಿರುದ್ಧ ಉದಾಹರಣೆಗೆ ಫ್ರೂಟ್ ಬಾಬಾ ಇವರು ಕಚ್ಚಾ ಲೇಔಟ್ಗಳನ್ನ ಮಾಡಿ ಜನರಿಗೆ ಮೋಸದಿಂದ ಲಾಭ ಪಡೆಯುವವರ ಮೇಲೆ ಮತ್ತು ಯಾರದೋ ಭೂಮಿಯಲ್ಲಿ ಅಕ್ರಮವಾಗಿ ಫ್ಲ್ಯಾಟ್ಗಳನ್ನು ಮಾರಾಟ ಮಾಡುತ್ತಿದ್ದನ್ನು ಗಂಗಾವತಿ ನಗರದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಳಪಟ್ಟಿರುತ್ತದೆ ಇಂತಹ ಕ್ರಮದಂದೇ ಮಾಡುವವರನ್ನು ಕೂಡಲೇ ಲೇಔಟ್ ಗಳನ್ನ ನೆಲಸಮ ಮಾಡಿ ಜನರುಗಳಿಂದ ಪಡೆದ ಹಣವನ್ನ ಮರಳಿ ವಾಪಸ್ ಕೊಡಿಸುವಂತೆ ಹಾಗೂ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಈ ಜಯಿಸಬೇಕೆಂದು ವಿನಂತಿಸಿಕೊಳ್ಳುತ್ತೆ ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತಾರರಲ್ಲಿ ಪ್ರಾಣಿ ಪತ್ರಿಕೆ ಇತ್ತು ಅದರಲ್ಲಿ ಕಚ್ಚಾ ಲೇಔಟ್ಗಳನ್ನು ಮಾಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡುವ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಈ ಒಂದು ಮನೆ ಪತ್ರವನ್ನ ತಹಸೀಲ್ದಾರ್ ಅವರ ಮೂಲಕ ನಾವು ಕೊಡ್ತಾ ಇದ್ದೇವೆ ಈ ಕೆಳಗೆ ಸಹಿ ಮಾಡಿದ ಸಿ ಕೆ ಮರಸಂಪರಗೂರು ಜಿಲ್ಲಾಧ್ಯಕ್ಷರು ಜಿಲ್ಲಾ ಸಂಚಾಲಕರು ಕರ್ನಾಟಕ ದಲಿತ ಸಂಘ ಸಮಿತಿ ನಿಯಮವಾದ ಈ ಮೂಲಕ ಮಾನ್ಯ ತಹಸೀಲ್ದಾರ್ಗೆ ಅವರಿಗೆ ಏನಪ್ಪ ಅಂದ್ರೆ ಕೊಪ್ಪಳ ಜಿಲ್ಲೆ ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮದ ಸರ್ವೆ ನಂಬರ್ ಒಂದು ನೂರ ಎಪ್ಪತ್ತಾರರಲ್ಲಿ ಪ್ರಾಣಿ ಪತ್ರಿಕೆ ಇತ್ತು ಅದರಲ್ಲಿ ಕಚ್ಚಾ ಲೇಔಟುಗಳನ್ನ ಮಾಡಿ ಎಣ್ಣೆ ಮಾಡದೆ ಅಕ್ರಮವಾಗಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿಡುತ್ತಾರೆ ಇದರಲ್ಲಿ ಬಡಪಾಯಿಗಳು ಕಾರ್ಮಿಕರು ಕೂಲಿ ಕಾರ್ಮಿಕರು ಪುಷ್ಕಬಂಡಿ ವ್ಯಾಪಾರಸ್ಥರು ಬೀದಿ ಬದಿ ಸಣ್ಣ ವ್ಯಾಪಾರಸ್ಥರು ತಮ್ಮ ನಿವೇಶನಕ್ಕಾಗಿ ಸಸ್ತ ಕಡಿಮೆ ದರದಲ್ಲಿ ಸಿಗುವ ಲಾಟ್ಗಳಲ್ಲಿ ಹಕ್ಕುಪತ್ರದ ಆಧಾರದ ಮೇಲೆ ಯಾವುದೇ ಸರ್ಕಾರದ ಸೌಲಭ್ಯಗಳನ್ನು ಮಾಡದೆ ಚರಂಡಿ ಮತ್ತು ಬೀದಿ ದೀಪ ಬೀದಿ ದೀಪ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ವಿದ್ಯುತ್ ಸಂಪರ್ಕದ ವ್ಯವಸ್ಥೆ ಮಾಡದೆ ಖರ್ಚ ಡೈವರ್ಟ್ ಮಾಡಿ ಸಾರ್ವಜನಿಕರಿಗೆ ಓಡಾಡುವ ರಸ್ತೆ ಇಲ್ಲದೆ ಅಮಾಯಕರಿಗೆ ಮೋಸ ಮಾಡಿ ಹಣ ಸಂಪಾದನೆ ಮಾಡುವ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಬಡವರಿಗೆ ಪಂಗನಮ ಹಾಕುವವರು ಮತ್ತು ಯಾರದೋ ಭೂಮಿಯಲ್ಲಿ ಜಿಪಿಎ ಪಡೆದುಕೊಂಡು ಅದರ ಮುಖಾಂತರ ಪಾಣಿ ಮೂಲ ಪಾಣಿ ಮಾಲಕರಿಂದ ಹಕ್ಕು ಪತ್ರ ನೀಡುವಂತೆ ಮಾಡಿ ತಾವು ಬರುವ ಆದಾಯವನ್ನು ಬಾಚಿಕೊಳ್ಳುತ್ತಾ ಮೋಸ ಎಸಗುವವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಸರ್ಕಾರದ ಸುತ್ತೋಲೆಗಳಿದ್ದರು ಕಂದಾಯ ಸಚಿವರು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಈ ಕಚ್ಚಾ ಲೇಔಟುಗಳನ್ನ ಸರ್ಕಾರದ ಅನುಮತಿಯನ್ನು ಪಡೆಯದೆ ಎನ್ಎ ಮಾಡಿಸದೆ ಅಕ್ರಮವಾಗಿ ಹಕ್ಕುಪತ್ರದ ಆಧಾರದ ಮೇಲೆ ಪ್ಲಾಟುಗಳು ಮಾರಾಟ ಮಾಡುವುದು ದೊಡ್ಡ ಜಾಲವಿರುತ್ತದೆ ಅಂತವರ ವಿರುದ್ಧ ಉದಾಹರಣೆಗೆ ಬಾಬಾ ಇವರು ಕಚ್ಚಾ ಲೇಔಟುಗಳನ್ನು ಮಾಡಿ ಜನರಿಗೆ ಮೋಸದಿಂದ ಲಾಭ ಪಡೆಯುವವರ ಮೇಲೆ ಮತ್ತು ಯಾರದೋ ಭೂಮಿಯಲ್ಲಿ ಅಕ್ರಮವಾಗಿ ಗಳನ್ನು ಮಾರಾಟ ಮಾಡುತ್ತಿತ್ತು ಗಂಗಾವತಿ ನಗರದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಳಪಟ್ಟಿರುತ್ತದೆ ಇಂತಹ ಅಕ್ರಮ ತಂದೆ ಮಾಡುವವರನ್ನು ಕೂಡಲೇ ಲೇಔಟುಗಳನ್ನ ನೆಲಸಮ ಮಾಡಿ ಜನರುಗಳಿಂದ ಪಡೆದ ಹಣವನ್ನು ಮರಳಿ ವಾಪಸ್ ಕೊಡಿಸುವಂತೆ ಹಾಗೂ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಅನಧಿಕೃತ ಬೆಳವಣಿಗೆಗಳನ್ನು ಕೈಗೊಳ್ಳುವ ಮಾಲೀಕರ ವಿರುದ್ಧ ಕಾಯ್ದೆ ಅವಕಾಶದಂತೆ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಹಾಗೂ ಒಂದು ವೇಳೆ ಕೃಷಿ ಅನಧಿಕೃತ ಕ್ರಮದ ವರದಿಯನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಸರ್ಕಾರ ಮತ್ತು ನಿರ್ದೇಶನಾಲಯಕ್ಕೆ ತಪ್ಪದೆ ನಿಲ್ಲಿಸಲು ಉಲ್ಲೇಖ ಮೂರರ ಪತ್ರದಲ್ಲಿ ಸೂಚಿಸಲಾಗಿರುತ್ತದೆ ಆದರೆ ಈ ಬಗ್ಗೆ ಯಾವುದೇ ವರದಿ ಸ್ವೀಕೃತ ಸದರಿ ವಿಷಯದ ಬಗ್ಗೆ ಸದನದಲ್ಲಿ ಬಹಳಷ್ಟು ಪ್ರಶ್ನೆಗಳು ಸಹ ಬಂದಿರುತ್ತದೆ ಆದ್ದರಿಂದ ಸರ್ಕಾರದ ಸುತ್ತಲೇ ಉಲ್ಲೇಖ ಒಂದರಲ್ಲಿ ಮತ್ತು ಎರಡರಲ್ಲಿ ರೀತಿಯ ತಮ್ಮ ಜಿಲ್ಲೆಯ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಅನಧಿಕೃತ ಬೆಳವಣಿಗೆಗೆ ಕಾರಣರಾದ ಎಷ್ಟೋ ಜನರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಲಾಗಿದೆ ಹಾಗೂ ಅನಧಿಕೃತ ಬೆಳವಣಿಗೆಗಳನ್ನು ತಡೆಗಟ್ಟಲು ವಿಫಲವಾಗಿರುವ ಎಷ್ಟೋ ಅಧಿಕಾರಿ ಮತ್ತು ನೌಕರರು ಪೌರಾಯುಕ್ತರು ಹಾಗೂ ಮುಖ್ಯ ಅಧಿಕಾರಿಗಳು ನೇರವಾಗಿ ಹೊಣೆಗಾರನಾಗಿ ಮಾಡಿ ಶಿಸ್ತು ಕ್ರಮ ಜರುಗಿಸಲು ಈ ಮನವಿಯನ್ನು ಶಿಫಾರಸು ಮಾಡಲಾಗಿದೆ ಎಂಬ ಬಗ್ಗೆ ತುರ್ತಾಗಿ ಈ ಪತ್ರದೊಂದಿಗೆ ಲಗತ್ತಿಸಿ ಅನುಬಂಧದ ಅನುಬಂಧದಲ್ಲಿ ಸೂಚಿಸಲಾಗಿದೆ ತೆಗೆದುಕೊಳ್ಬೇಕಂತ ಹೇಳಿ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ನೀವೇನಾದ್ರೂ ಈ ಒಂದು ವಿಷಯದಲ್ಲಿ ವಿಳಂಬ ಮಾಡಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ತಮ್ಮ ತಹಸೀಲ್ದಾರ್ ಕಚೇರಿ ಮುಂದುಗಡೆ ನಾವು ಉಗ್ರವಾದ ಹೋರಾಟವನ್ನು ಈ ಮೂಲಕ ನಾನು ಜೈ ಜೈ ಜೈಪ್ರಭು ಮಾನ್ಯ ತಹಸೀಲ್ದಾರ್ ತಹಶೀಲ್ಕಾರ್ ಗಂಗಾವತಿ ಅವರಿಗೆ ಸಲ್ಲಿಸಿದ ಮನವಿ ಪತ್ರದ ವಿಷಯ ಏನಂದ್ರೆ ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮ ಸರ್ವೆ ನಂಬರ್ ಒನ್ನೂರ ಎಪ್ಪತ್ತಾರರಲ್ಲಿ ಮಣಿ ಪತ್ರಿಕೆ ಇದ್ದು ಅದರಲ್ಲಿ ಕಚ್ಚಾ ಲೇಔಟ್ಗಳನ್ನು ಮಾಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಸಲ್ಲಿಸಿದ ಒಂದು ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರ ಗಮನಕ್ಕೆ ತಂದು ಅಂತ ಲೇಔಟ್ ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಇಮಿಡಿಯೇಟ್ ಆಗಿ ತೆಗೆದುಕೊಳ್ಳಲು ನಾವು ಶಿಫಾರಸು ಮಾಡುತ್ತೇವೆ ಅಂತ ಹೇಳ್ತಾ ಈ ಒಂದು ಮನವಿ ಪತ್ರ ಸಲ್ಲಿಸಿದ ಎಲ್ಲರಿಗೂ ಧನ್ಯವಾದಗಳು ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ ನಮಸ್ಕಾರ